Karnataka Skills 2024 ಇದು ನಮ್ಮ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಮಟ್ಟದಲ್ಲೂ, ರೀಜನಲ್ ಮಟ್ಟದಲ್ಲೂ ಒಂದು ಕಾಂಪಿಟೇಷನ್ ನಡೆದಿತ್ತು. ಸುಮಾರು 52 ಸ್ಕಿಲ್ಸ್ಗಳ ವಿವಿಧ ಕೌಶಲ್ಯದ ಆಧಾರದ ಮೇಲೆ ನಾವು ರಾಜ್ಯಾದ್ಯಂತ ಸ್ಕಿಲ್ಸ್ ಕಾಂಪಿಟೇಷನ್ಸ್ನ ಮಾಡಿದ್ವಿ. ಸೊ ಇವಾಗ ಇಂಡಿಯಾ ಸ್ಕಿಲ್ 2024 ಏನು ಕಾಂಪಿಟೇಷನ್ ಡೆಲ್ಲಿಯಲ್ಲಿ ನಡೀತು, ಅದರಲ್ಲಿ 43 ಸ್ಕಿಲ್ಸ್ಗಳಲ್ಲಿ ನಮ್ಮ ಹುಡುಗರುಗಳೇನು 52 ಜನ ಕಾಂಪಿಟೇಷನ್ ಮಾಡಿದ್ವಿ. ಅದರಲ್ಲಿ 13 ಗೋಲ್ಡ್ ಬಂದಿದೆ, 12 ಸಿಲ್ವರ್ ಮೆಡಲ್ಸ್ ಬಂದಿದೆ, ಮತ್ತೆ ಮೂರು ಬ್ರಾಂಜ್ ಮೆಡಲ್, ಮತ್ತೆ 19 ಮೆಡಲಿಯನ್ ಆಫ್ ಎಕ್ಸಲೆನ್ಸ್ ಅಂತ ಒಂದು ಮೆಡಲ್ಗಳನ್ನ ಕೊಟ್ಟಿದ್ದಾರೆ, ನಮಗೆ ಬಂದಿದೆ. ಸೊ ಇಡೀ ದೇಶದಲ್ಲೇ ನಮ್ಮ ಕರ್ನಾಟಕ ರಾಜ್ಯ ಎರಡನೇ ಸ್ಥಾನವನ್ನು ಪಡೆದಿರುವಂಥದ್ದು ನಮ್ಮೆಲ್ಲರಿಗೂ ತುಂಬಾ ಖುಷಿಯಾದಂಥ ವಿಚಾರ.
ಕರ್ನಾಟಕದ ತಂಡಕ್ಕೆ ಶುಭಾಶಯಗಳು. ಭಾರತ ದೇಶದಲ್ಲಿ ನಡೆದಿರ್ತಕ್ಕಂಥ ಸ್ಕಿಲ್ ಒಲಿಂಪಿಕ್ಸ್ನಲ್ಲಿ ಕರ್ನಾಟಕ ರಾಜ್ಯ ಬಹಳ ದೊಡ್ಡ ಒಂದು ಪ್ರಮಾಣದಲ್ಲಿ ಏನು ಮೆಡಲ್ಸ್ ಅನ್ನ ಗೆದ್ದು ಇಡೀ ದೇಶದಲ್ಲಿ ಎರಡನೇ ಸ್ಥಾನದಲ್ಲಿ ಕರ್ನಾಟಕದ ತಂಡ ಬಂದಿದೆ. ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ.
ಕಳೆದ 3 ವರ್ಷಗಳಿಂದ ನಾನು ಭಾಗವಹಿಸ್ತಾ ಇದ್ದೀನಿ, ಬಟ್ ಗೋಲ್ಡ್ ಗೆಲ್ಲಕ್ಕಾಗಿರ್ಲಿಲ್ಲ. ಸೊ ಈ ವರ್ಷ ನಮ್ಮ ಕರ್ನಾಟಕ ಸ್ಕಿಲ್ ಡೆವಲಪ್ಮೆಂಟ್ ಅವರು ಕಂಟಿನ್ಯೂಸ್ ಟ್ರೈನಿಂಗ್ ಕೊಟ್ಟು, ಮತ್ತೆ NGDTCL skilled international ಮತ್ತೆ ನ್ಯಾಷನಲ್ ಟ್ರೈನಿಂಗ್ಸ್ ಕೊಟ್ಟಿರೋದ್ರಿಂದ ಗೋಲ್ಡ್ ಮೆಡಲ್ ಈಗ ನಡೆದಿರುವಂಥ ಡೆಲ್ಲಿ ಕಾಂಪಿಟೇಷನ್.